Hi hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನಿವತ್ತು ಅರ್ಧ ಕೆ ಜಿ ಬೇಸನ್ ಲಡ್ಡನ್ನು ಪರ್ಫೆಕ್ಟಾಗಿ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿ ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾದ ಅಳತೆಯಲ್ಲಿ ಬನ್ನಿ, ಹಾಗಾದರೆ ಯಾವ ಥರ ಮಾಡೋದು ಬೇಸನ್ ಲಡ್ಡನ್ನು, ಅರ್ಧ ಕೆ ಜಿ ಬೇಸನ್ ಲಡ್ಡನ್ನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಇದೇ ಥರ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಒಂದು ಬೌಲ್ ತುಪ್ಪನ ತೊಗೊಂಡಿದ್ದೀನಿ. ಇವಾಗ ಅದೇ ಬೌಲಿಂದ ನಾಲ್ಕು ಬೌಲ್ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಬೇಸನ್ನ. ಇವಾಗ ಎರಡಾಯಿತು, ಮೂರು, ನಾಲ್ಕು ಬೌಲ್ನ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಾನು ಅದೇ ಬೌಲಿಂದ, ಇವಾಗ ನೋಡಿ ಇದೇ ಬೌಲಿಂದ ಎರಡು ಬೌಲ್ ಸಕ್ಕರೆನ ತೊಗೊಂಡಿದ್ದೀನಿ ನೋಡಿ. ಈ ಥರ ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ ನಾನು. ತುಂಬ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿ ಇತ್ತು ಅಂದರೆ ಲಡ್ಡು ಸರಿಯಾಗಲ್ಲ, ಅದಕ್ಕೋಸ್ಕರ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಇವಾಗ ನೋಡಿ ನಾನು ಚೆನ್ನಾಗಿ ಇದನ್ನು ಹುರಿತಾ ಇದ್ದೀನಿ ನೋಡಿ. ಇದರಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ, ಘಮ ಬರೋವರೆಗೂ ಚೆನ್ನಾಗಿ ಇದನ್ನು ಹುರಿಬೇಕು. ತುಪ್ಪ ಹಾಕ್ಕೊಂತ ಹಾಕ್ಕೊಂತ ಹುರಿಬೇಕು. ತುಂಬ ತುಪ್ಪನ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಲಾಸ್ಟಿಗೆ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಪರ್ಫೆಕ್ಟಾದ ಅಳತೆಯಲ್ಲಿ ಹೇಳ್ಕೊಡ್ತಾಯಿದ್ದೀನಿ. ನಾಲ್ಕು ಬೌಲ್ ಕಡಲೆ ಹಿಟ್ಟಿಗೆ ಒಂದು ಬೌಲ್ ತುಪ್ಪನ ಹಾಕಬೇಕು. ಅದು ಫ್ರೈ ಮಾಡ್ತಾ ಮಾಡ್ತಾ ತೆಳ್ಳಗಾಗುತ್ತೆ, ಅದಕ್ಕೋಸ್ಕರ ಜಾಸ್ತಿ ತುಪ್ಪನ ಹಾಕಕ್ಕೆ ಹೋಗಬೇಡಿ. ಜಾಸ್ತಿ ತುಪ್ಪ ಇಷ್ಟ ಅಂತಂದೇಳಿ ಹಾಕಕ್ಕೆ ಹೋದರೆ ಲಾಸ್ಟಿಗೆ ಅದು ಲಡ್ಡು ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಪರ್ಫೆಕ್ಟಾದ ಅಳತೆಯಲ್ಲಿ ಮಾಡಿ, ಹಾಗಾದರೆ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಇದನ್ನು ಹುರಿಬೇಕು. ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಹುರಿಬೇಕು. ಇದನ್ನು ಕೈ ಬಿಡದ ಹಾಗೆ ಹುರಿತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಅದಕ್ಕೋಸ್ಕರ ನೋಡಿ ಇಷ್ಟಿಷ್ಟೇ ತುಪ್ಪನ ಹಾಕ್ತಾಯಿದ್ದೀನಿ ನಾನು ನೋಡಿ. ಈ ಥರ ಅದೆಷ್ಟು ಇದು ಅನಿಸ್ತೈತೆ ನಿಮಗೂ, ಅದನ್ನು ಹುರಿಯುವಾಗ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿ. ಇಷ್ಟಿಷ್ಟೇ ತುಪ್ಪನ ಹಾಕ್ಕೊಂಡು ಹಾಕ್ಕೊಂಡು ನಿಮಗೆ ಬೇಕನ್ಸಿದ್ರೆ ಮೇಲೆ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ, ಪರವಾಗಿಲ್ಲ. ಈಗ ನೋಡಿ ಹಾಕ್ಕೊಂಡು ಇವಾಗ ಒಂದು ಬೌಲ್ ಆಯಿತು. ಈಗ ನೋಡಿ ಈಗ ಮತ್ತೆ ಹುರಿತಾ ಇದ್ದೀನಿ. ಚೆನ್ನಾಗದು ಹಸಿ ಸ್ಮೆಲ್ ಹೋಗೋವರೆಗೂ, ಕಡಲೆ ಹಿಟ್ಟಲ್ಲಿರುವಂಥ ಸ್ಮೆಲ್ ಹೋಗೋವರೆಗೂ ಚೆನ್ನಾಗದು ಕಲರ್ ಚೇಂಜ್ ಆಗೋವರೆಗೂ ಹುರಿತಾನೆ ಇರಬೇಕು ನೋಡಿ. ಸ್ವಲ್ಪ ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಪೇಷನ್ಸಲ್ಲೇ ಮಾಡಬೇಕು. ಚೆನ್ನಾಗಿ ಇದನ್ನು ಒಂದು ಹದಿನೈದು ನಿಮಿಷ ಆದರೂ ಇದನ್ನು ಹುರಿಬೇಕು ನೋಡಿ. ಒಂದು ಸ್ವಲ್ಪ ನಾನು ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ತುಂಬ ತುಪ್ಪ ಹಾಕಕ್ಕೆ ಹೋಗಬೇಡಿ. ಒಂದು ಬೌಲ್ ಮ್ಯಾಗೆ ಎರಡರಿಂದ ಮೂರು ಸ್ಪೂನ್ ಅಷ್ಟೇ ನಾನು ಹಾಕಿದ್ದೀನಿ.
ನೋಡಿ, ಹಾಕಿ ಚೆನ್ನಾಗಿ ಇದನ್ನು ಕೈ ಬಿಡದ ಹಾಗೆ ಹುರಿತಾನೆ ಇರಬೇಕು. ಹುರಿಯುವಾಗ ಘಮ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಇದನ್ನು ಹುರಿತಾನೆ ಇರಬೇಕು. ನೋಡಿ, ಈ ಥರ ಕೈ ಬಿಡದಾಗೆ ಹುರಿತಾನೆ ಇರಬೇಕು ಇದನ್ನು. ನೋಡಿ, ಈ ರೀತಿ ಅದನ್ನು ಈ ಥರ ತಿರುಗಿಸಿ ತಿರುಗಿಸಿ ಈ ಥರ ಫ್ರೆಶ್ ಮಾಡ್ತಾ ಮಾಡ್ತಾ ಹುರಿತಾನೆ ಇರಬೇಕು. ಗಟ್ಟಿ ಆಯಿತು ಅಂತ ಬಿಡೋಕೆ ಹೋಗ್ಬಾರ್ದು, ಅದು ಹಸಿ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಕಡಲೆ ಹಿಟ್ಟು ಅದು ಚೆನ್ನಾಗಿ ತುಪ್ಪದಲ್ಲೇ ಬೇಯ್ಕೋಬೇಕು. ಅದಕ್ಕೋಸ್ಕರ ಇವಾಗ ಹುರಿದಿದ್ದಾಗಿದೆ ನೋಡಿ, ಕೆಳಗೆ ತೊಗೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಕೋಲ್ಡ್ ಆಗಬೇಕು, ತಂಪಾಗಬೇಕು. ಅಲ್ಲಿ ತನಕ ಸಕ್ಕರೆನ ಹಾಕಬಾರ್ದು. ಇವಾಗಲೇ ಬಿಸಿ ಇರುವಾಗಲೇ ಹಾಕಿದರೆ ಅದು ಮತ್ತೆ ಸಕ್ಕರೆ ಮೆಲ್ಟಾಗಿ ಉಂಡೆ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಕಂಪ್ಲೀಟಾಗಿ ಅದು ತಂಪಾಗಬೇಕು, ಆಮೇಲೆ ಸಕ್ಕರೆ ಪೌಡ್ರನ್ನ ಹಾಕಬೇಕು. ನೋಡಿ, ಈ ಥರ ಆರಲಿ ಅಂದರೆ ನಾನು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತಿದ್ರೆ ಬೇಗ ಆರುತ್ತೆ. ನೋಡಿ, ಇವಾಗ ಆರಿದೆ. ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆಕ್ ಮಾಡ್ತಾಯಿರಿ, ಆರಿದ ಮೇಲೆ ಹಾಕಬೇಕು. ಬಿಸಿ ಇದ್ದಾಗಲೇ ಹಾಕಿದರೆ ಹೇಳಿದ್ನೆಲ್ಲ ಆ ಥರ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಕಂಪ್ಲೀಟಾಗಿ ಆರಿದೆ. ಇವಾಗ ಸಕ್ಕರೆ ಪೌಡ್ರನ್ನ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಹುರಿಯೋದಷ್ಟೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಲಡ್ಡು ಮಾಡೋದು ಟೈಮನ್ನೇ ಇಡಲ್ಲ, ಬೇಗ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ತುಪ್ಪ ನೀವು ಜಾಸ್ತಿ ಹಾಕಿದರೆ ಏನಾಗುತ್ತೆ, ಲಾಸ್ಟಿಗೆ ಅದು ತೆಳ್ಳಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಪರ್ಫೆಕ್ಟಾದ ಅಳತೆಯಲ್ಲಿ ತುಪ್ಪನ ಹಾಕ್ಕೊಳ್ಳಿ. ನೀವು ತೆಳ್ಳಗಾಯಿತು ಅಂತಂದರೆ ನೀವು ಮತ್ತೆ ಕಡಲೆ ಹಿಟ್ಟನ್ನು ಹುರಿದು ಚೆನ್ನಾಗಿ ಹುರ್ಕೊಂಡು ಮತ್ತೆ ಅದಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಮಾಡುವಾಗಲೇ ಕರೆಕ್ಟಾಗಿ ಹಾಕಿ ತುಪ್ಪನ. ಇವಾಗ ನೋಡಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದನೇ ಲಡ್ಡನ್ನ ಮಾಡ್ತಾಯಿದ್ದೀನಿ. ತುಂಬ ಬೇಗ ರೆಡಿಯಾಗುತ್ತೆ ಇದು. ನೋಡಿ, ನಾವು ಯಾವ ಶೇಪಲ್ಲಿ ಮಾಡ್ತೀವಿ ಆ ಶೇಪಲ್ಲಿ ಕರೆಕ್ಟಾಗಿ ಬರುತ್ತೆ ನೋಡಿ. ಇವಾಗ ಯಾವುದಾದ್ರೂ ನಿಮ್ಮಲ್ಲಿ ಯಾವುದಿರುತ್ತೋ ಅದು ಡ್ರೈ ಫ್ರೂಟ್ಸನ್ನ ತೊಗೋಬೋದು. ನಾನಿವಾಗ ಒಣ ದ್ರಾಕ್ಷಿನ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಫ್ರೆಶ್ ಮಾಡಿ ಈ ಥರ ಹಿಂಗೆ ಮಾಡಿದರೆ ಆಯಿತು. ಎಷ್ಟು ಚೆನ್ನಾಗಿ ಬೇಗ ಮಾಡ್ಕೋಬೋದು ಈಸಿಯಾಗಿ ಪರ್ಫೆಕ್ಟಾದ ಅಳತೆಯಲ್ಲಿ ಅರ್ಧ ಕೆ ಜಿ ಬೇಸನ್ ಲಡ್ಡನ್ನ ಪರ್ಫೆಕ್ಟಾದ ಅಳತೆಯಲ್ಲಿ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ.
ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ ಅಂತ ಲಡ್ಡು. ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು. ಇವಾಗ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.